ಸರ್ ನಮಸ್ತೆ ಸರ್.
ಓ ನಮಸ್ಕಾರ ಮೇಡಮ್, ಬನ್ನಿ ಕೂತ್ಕೊಳ್ಳಿ. ಹಾಂ ಹೇಳಿ ಮೇಡಮ್, ಯಾರು ಅಂತ ಗೊತ್ತಾಗಿಲ್ಲ ತಾವು?
ಸರ್ ನನ್ನ ಹೆಸರು ಹೇಮಾ ಅಂತ.
ಹಾಂ ಮೇಡಮ್.
ನಾನು ಹೇಮಾ ಕ್ವಿಜ್ ಗೈಡ್ ಅಂತ ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ ಮೇಡಮ್.
ನಿಮ್ದೊಂದು ಇಂಟರ್ವ್ಯೂ ತಗೊಳ್ಳೋಣ ಅಂತ ಬಂದಿದ್ದೀನಿ ಸರ್.
ನನ್ನ ಇಂಟರ್ವ್ಯೂ ಮೇಡಮ್?
ಹಾ ಹೌದು ಸರ್.
ಏನು ಮೇಡಮ್, ಎಲ್ಲರೂ ರಾಜಕಾರಣಿಗಳನ್ನ ಸಿನಿಮಾ ಸ್ಟಾರ್ಗಳನ್ನ ಹುಡ್ಕೊಂಡು ಹೋದ್ರೆ ನೀವು ನನ್ನ ಹುಡ್ಕೊಂಡ್ ಬಂದಿದ್ದೀರಿ. ನನ್ನ ಹತ್ರ ಏನಿದೆ ಅಂತದ್ದು?
ಇದೆ ಸರ್, ಒಂದು ವಿಷಯ ಇದೆ, ತಗೊಳ್ಳಿ ಸರ್, ನೀವು ಮೈಕ್ ಹಾಕೊಂಡು ಮಾತಾಡಿ.
ಹಾಂ ಮೇಡಮ್. ಹೌದು, Okay okay. ಹಾಂ ಹೇಳಿ ಮೇಡಮ್.
ಸರ್ ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ಕುಬೇರ ಅಂತ ಮೇಡಮ್.
ಓ ಕುಬೇರ, ಹೆಸರಲ್ಲೇ ಕುಬೇರ ಅಂತ ಇದೆ.
ಹೌದು ಮೇಡಮ್.
Very good very good sir. Sir ಏನಿಲ್ಲ, ನಿಮ್ಮ ಹತ್ರ ಏರೋಪ್ಲೇನ್ ಇದೆ ಅಂತ ಗೊತ್ತಾಯ್ತು ನಮ್ಗೆ, ಅದಕ್ಕೋಸ್ಕರ ಒಂದು ಇಂಟರ್ವ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಮಾತಾಡ್ಸೋಣ ಅಂತ.
ಹಾಂ ಇದೆ ಇದೆ ಮೇಡಮ್, ಏರೋಪ್ಲೇನ್ ಇದೆ ಮೇಡಮ್.
ಓ ಏರೋಪ್ಲೇನ್ ಇದೆ ಸರ್.
ಹೌದು ಮೇಡಮ್.
ಏನ್ ಸರ್ ಏರೋಪ್ಲೇನ್ ಎಲ್ಲ ಇಟ್ಕೊಂಡಿದ್ದೀರಾ ನೀವು? ಇಷ್ಟೊಂದು ಸಿಂಪಲ್ ಆಗಿದ್ದೀರಲ್ಲ ಸರ್, ಮಾತಾಡೋದಾಗ್ಲಿ ಇದು ಮಾಡೋದಾಗ್ಲಿ ಇಷ್ಟೊಂದು ಚೆನ್ನಾಗಿದ್ದೀರಾ.
ಅಲ್ಲ ಮೇಡಮ್, ಏರೋಪ್ಲೇನ್ ಇದೆ ಅಂದ್ಬಿಟ್ಟು ನಾವು ದಿನ ಜನಗಳಿಗೆ ತೋರ್ಸ್ಕೊಂಡು ತಿರ್ಗಾಡಕ್ಕಾಯ್ತದ ಮೇಡಮ್?
ಹಂಗಲ್ಲ ಸರ್, ಅಂದ್ರೂ ಏರೋಪ್ಲೇನ್ ಇದ್ದವರೆಲ್ಲ ಹೆಂಗ್ ದೊಡ್ಡ ದೊಡ್ಡ ದೊಡ್ಡವ್ರ ಹತ್ರ ಇರುತ್ತೆ ಏರೋಪ್ಲೇನು, ಮತ್ತು ಅವ್ರು ಎಷ್ಟು ಇದಾಗಿರ್ತಾರೆ.
ಹಾಂ
ನೀವು ಇಷ್ಟು ಸಿಂಪಲ್ ಆಗಿದ್ದೀರಲ್ಲ ಸರ್, ಅದರಲ್ಲೂ ನೀವು ಯೂನಿಫಾರ್ಮ್, ಕಾಕಿ ಯೂನಿಫಾರ್ಮ್ ಹಾಕೊಂಡಿದ್ದೀರಲ್ಲ ಸರ್, ಇದು ಕಾಕಿ ಶರ್ಟು.
ಮೇಡಮ್, ನೀವು ಹೇಳೋದು ನಿಜಾನೇ.
ಹಾಂ ಸರ್.
ಈ ದೊಡ್ಡ ದೊಡ್ಡ ಸಾಹುಕಾರಗಳು ಏರೋಪ್ಲೇನ್ ಅಂತ ಇಟ್ಟಿರೋರು ಅವ್ರದ್ದು ಆ್ಯಟಿಟ್ಯೂಡೇ ಬೇರೆ ಥರ ಇರುತ್ತೆ.
ಹಾಂ
ನಾನು ಆ ಥರ ಇಲ್ಲ ಮೇಡಮ್. ಯಾಕೆಂದರೆ ನೋಡಿ, ನಾನು ಖಾಕಿ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ.
ಹಾಂ
ಯಾಕೆಂದರೆ ನನಗೆ ಈ ಏರೋಪ್ಲೇನ್ ಬರೋಕ್ಕೆ ಮುಂಚೆ ನಾನು ಆಟೋ ಓಡಿಸ್ತಾ ಇದ್ದೆ.
ಹ್ಞೂ ಓ
ಆಟೋಯಿಂದಲೇ ಸುಮಾರು 25-30 ವರ್ಷ ಜೀವನ ಮಾಡಿದ್ದೀನಿ.
ಓ
ಅದನ್ನು ಮರೆಯೋಕ್ಕಾಗುತ್ತಾ ಮೇಡಮ್? ಅದಕ್ಕೆ ನಾನು ಎನಿ ಟೈಮ್ 24 ಅವರ್ ಖಾಕಿ ಯೂನಿಫಾರ್ಮಲ್ಲೇ ಇರ್ತೀನಿ.
ಓ ಪರವಾಗಿಲ್ಲ ಸರ್, ಭಾಳ ಗ್ರೇಟ್ ಬಿಡಿ ಸರ್ ನೀವು. ಏನಂದ್ರೂ ಹಂಗಲ್ಲ ಸರ್, ಏರೋಪ್ಲೇನ್ ಇಟ್ಕೊಂಡಿದ್ರು ನೀವು ಇನ್ನೂ ನೀವು ಆಟೋ ಓಡಿಸ್ತಾ ಇದ್ದ ದಿನಗಳನ್ನ ಮತ್ತೆ ಆಟೋ ಓಡಿಸ್ತಾ ಇದ್ದೇನಂತ ಆ ಇದರಲ್ಲಿ ನೀವು ಇನ್ನ ಯೂನಿಫಾರ್ಮು ಶರ್ಟು ಕಾಕಿ ಶರ್ಟೇ ಹಾಕೊಂಡಿದ್ದೀರಲ್ಲ ಸರ್, ಗ್ರೇಟ್ ಬಿಡಿ ಸರ್ ನೀವು ಏನಂದ್ರೂ ಇಷ್ಟೊಂದು.
ಇದರಲ್ಲಿ ಏನಿದೆ ಮೇಡಮ್ ಗ್ರೇಟು? ಅದರಲ್ಲಿ ಏನಿಲ್ಲ ಮೇಡಮ್, ಸುಮ್ಮನೆ ನೀವು ಹೊಗಳ್ತಿದ್ದೀರ ಅಷ್ಟೇ. ಅದರಲ್ಲಿ ಏನು ಗ್ರೇಟ್ನೆಸ್ ಇಲ್ಲ ಮೇಡಮ್.
ಹಾಂ ಸರ್, ನೀವು ಏರೋಪ್ಲೇನ್ ಯಾವ ಟೈಮಲ್ಲಿ ಅಂದರೆ ಎಂಥ ಇದರಲ್ಲಿ ಯೂಸ್ ಮಾಡ್ತೀರಾ ಸರ್?
ಮೇಡಮ್, ಏರೋಪ್ಲೇನ್ ಇದೆ ಅಂತ ದಿನ ಯೂಸ್ ಮಾಡೋಕ್ಕಾಗಲ್ಲ.
ಹಾಂ ಸರ್.
ತುಂಬ ಎಮರ್ಜೆನ್ಸಿ ಟೈಮಲ್ಲಿ, ಅಂದರೆ ಕಷ್ಟ ಕಾಲದಲ್ಲಿ ಏರೋಪ್ಲೇನ ಯೂಸ್ ಮಾಡ್ತೀನಿ ನಾವು.
ಕಷ್ಟ ಕಾಲದಲ್ಲಿ ಯೂಸ್, ಕಷ್ಟ ಕಾಲದಲ್ಲಿ ಅಂತಂದರೆ ಯಾವ ಟೈಮ್ ಎಂಥ ಇದರಲ್ಲಿ ಯೂಸ್ ಮಾಡ್ತೀರಾ ಸರ್?
ಹಾಂ, ಕಷ್ಟ ಅಂದರೆ ನೋಡಿ ಮೇಡಮ್, ಈಗ ತುಂಬ ಈಗ ಏನು ಮಾಡೋಕ್ಕಾಗಲ್ಲ, ಏನೋ ಒಂದು ರಿಸ್ಕಿ ಟೈಮ್ ಬರುತ್ತೆ, ಅಂಥ ಟೈಮಲ್ಲಿ ಯೂಸ್ ಮಾಡ್ತೀನಿ.
ಹಾಂ
ನೋಡಿ, ಉದಾಹರಣೆಗೆ ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಿಸ್ತಾ ಇದ್ದೀರಿ.
ಹಾಂ ಸರ್. ಹೌದು.
ಅಷ್ಟೊತ್ತಿಂದ ಇಲ್ಲೊಬ್ಬ ನಮ್ಮ ಫ್ರೆಂಡು ಕೋರ್ಮಂಗ್ಲಲ್ಲಿ ಇದ್ದಾನೆ, ಕುಚ್ಚೇಲ ಅಂತ ಅವನ ಹೆಸರು.
ಹಾಂ ಹಾಂ ಸರ್. ಹಾಂ.
20,000 ಸಾಲ ಕೊಟ್ಟಿದ್ದಾನೆ ಮೇಡಮ್.
ಓ
ದಿನಕ್ಕೆ 20 ಕಾಲ್ ಮಾಡ್ತಾನೆ.
ಓ
ಅವನ ಲೈಫಲ್ಲಿ 20,000 ನೋಡೋವನೆಲ್ಲೋ ಗೊತ್ತಿಲ್ಲ.
ಹಾಂ ಹಾಂ.
ಹಾಂ, 20 ಕಾಲ್ ನಾನು ಕಟ್ ಮಾಡ್ತಾನೆ ಇರ್ತೀನಿ, ಅವ್ನು ಮಾಡ್ತಾನೆ ಇರ್ತಾನೆ.
ಅಲ್ಲ ಸರ್, ನೀವು ಏರೋಪ್ಲೇನ್ ಎಲ್ಲ ಇಟ್ಕೊಂಡಿದ್ದೀರಾ, 20,000 ಸಾಲ ಅವ್ರ ಹತ್ರ ಇಸ್ಕೊಂಡು ಯಾಕೆ ಸರ್ ಅಂತ ಅವ್ರ ದುಡ್ಡು ನಿಮಗೆ ಅಷ್ಟು ಚೀಪಾಗಿರೋ ದುಡ್ಡೆಲ್ಲ ಬಿಸಾಕ್ಬಿಡಕ್ಕಿಲ್ಲ ಸರ್ ಅವ್ರದ್ದು 20,000.
ಬಿಸಾಕ್ಬೋದು ಮೇಡಮ್, ಇವಾಗ ಬಿಸ್ನೆಸ್ ಎಲ್ಲ ಬಿದ್ದೋಗ್ಬಿಟ್ಟಿದೆ, ಬಿಸ್ನೆಸ್ಸೇ ನಡೀತಲ್ಲ ಯಾವ ಬಿಸ್ನೆಸ್ಸು.
ಹಾಂ. ಓ ಓ
ಸ್ವಲ್ಪ ದಿನ ತಡ್ಕೊಳ್ಳೋ ಅಂದರೆ ಬಡ್ಡಿ ಮಗ ತಡ್ಕೊಳಕ್ ತಯಾರಿಲ್ಲ. ನಾನು ನೋಡ್ತೀನಿ ನೋಡಿ, ಈಗ ಉದಾಹರಣೆಗೆ ನಿಮ್ಮ ಹತ್ರ ಮಾತಾಡ್ತಾನೆ ಇದ್ದೀನಿ, ಮಾಡ್ತಾನೆ ಅವನೇ.
ಹೌದು.
ನೋಡಿ ಇವಾಗ ಈಗ ಏರೋಪ್ಲೇನ್ನ ಯೂಸ್ ಮಾಡ್ತೀನಿ. ಬಡ್ಡಿ ಮಗ ಅದು ಹೆಂಗೆ ನನ್ನ ಮಗ ಕಾಲ್ ಮಾಡಿ ನನಗೆ ತಲೆ ತಿಂತಾನ ನೋಡೇ ಬಿಡ್ತೀನಿ. ಮೇಡಮ್, ಯಾಕೆ ಹೊರಟ್ಬಿಟ್ರಿ?
ಇಲ್ಲ ಸರ್, ಹೋಗ್ತೀವಿ ಸರ್.
ಅಯ್ಯೋ ಬನ್ನಿ ಮೇಡಮ್, ಟೀ ಕುಡ್ಕೊಂಡು ಹೋಗೋದಾಯ್ತು.
ಇಲ್ಲ, ಬೇಡ ಬಿಡಿ ಸರ್, ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತೀನಿ, ಸಿಗ್ತೀನಿ ಸರ್.
ಅಯ್ಯೋ, ಹಿಂಗೆ ಮಾಡಿದ್ರೆ ಹೆಂಗೆ ಮೇಡಮ್? ಬಡ್ಡಿ ಮಗ ಮಾಡಲಿ ಇವತ್ತು ಕಾಲು, ಅದು ಹೆಂಗೆ ಮಾಡ್ತಾರೆ. ಒಂದು ವಾರ ಏರೋಪ್ಲೇನ್ ಮೋಡಿಂದ ತೆಗೆಯೋದೇ ಇಲ್ಲ ಫೋನ್ನ, ಅದು ಹೆಂಗೆ ತಲೆ ತಿಂತಾರ ತಿಂದ್ಬಿಡ್ಲಿ ನೋಡು. ಮೇಡಮ್, ನಿಮ್ದು ಇದು ಮೈಕ್ ಬಿಟ್ಟೋದ್ರಿ.
ಸಾರಿ ಸರ್, ಬನ್ನಿ ಸರ್.